ನನ್ನ ಪ್ರಾಣಕ್ಕೆ ಆಸೆ ಪಡೋಣ ಅಂತಲ್ಲ, ನನಗೆ ಯಾವುದು ಬೇಕಾಗಿಲ್ಲ, ನನ್ನ ಗುರಿ ಮುಟ್ಟಬೇಕಷ್ಟೇ. ನಾನು ಇದಕ್ಕೋಸ್ಕರ ನಾನು ಒದ್ದಾಡ್ತಾ ಇರೋದು.
ಸರ್
ಇಂಥ ಸಾವಿರ ಬರ್ ನಾನು ಫೇಸ್ ಮಾಡ್ತೀನಿ. ಇವಾಗ ಸೋಷಿಯಲ್ ಮೀಡಿಯಾ idiots ದುಡ್ಡು ತಗೊಂಡು ಪ್ರಮೋಷನ್ ಮಾಡೋರಂತ ಒಂದು ನಾನು ಸಿದ್ಧಗಂಗಾ ಮಠದಲ್ಲಿ ಓದಿದ್ದೀನಿ ಅಂತಂತ, ಸಿದ್ಧಗಂಗಾ ಮಠದಲ್ಲಿ ಈ ತರ ಎಲ್ಲ ಹೇಳ್ಕೊಡ್ತಾರ, ನಿನ್ ಮಾಡಪ್ಪ ಈ ತರ ಹೋಗ್ಬಿಟ್ಟು ಇದೆಲ್ಲ ನಮ್ಮ ಧರ್ಮದ ಬಗ್ಗೆ ಕೆಟ್ಟದ ಅಂತ ಮಹಾನ್ ಗುರುಗಳವರು, ನಡೆದಾ ನಡೆದಾಡೋ ದೇವ್ರು ಅಂತ ಹೇಳೋ ಅವ್ರಿಗೆ ಹೆಸರು. ಅಂತ ಒಂದು ಕ್ಷೇತ್ರದಲ್ಲಿ, ಅಂತ ಒಂದು ಪುಣ್ಯ ಪುಣ್ಯ ಜಾಗದಲ್ಲಿ ಓದಿ ನೀನು, ನಾನು ಅಂತ ಜಾಗದಲ್ಲಿ ಓದಿದ್ದೀನಿ ಅಂತ ಹೇಳ್ದಲ್ಲ, ಹೇಳ್ತಾನಲ್ಲ ಅವನು, ಅಂತ ಜಾಗದಲ್ಲಿ ಓದಿರೋಂತ ಈ ತರ ಕೆಟ್ಟ ಬುದ್ಧಿ ಯಾಕೆ ನಿನ್ಗೆ?
ಗುರುಗಳೇ, ಇಲ್ಲಿ Kateramma ದೇವಸ್ಥಾನದಲ್ಲಿ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇಲ್ಲ ಪೇಪರ್ ಮೀಡಿಯಾ ಆಗಿರ್ಬೋದು, ಇಲ್ಲ ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಸ್ ಆದ್ರೂ ಆಗಿರ್ಬೋದು, ಅಂತ ನ್ಯೂಸ್ ಚಾನಲ್ಸ್ ಇಲ್ಲಿ ಎಪಿಸೋಡ್ ಮಾಡಿ, ಅಂದ್ರೆ ಇವಾಗ ನೋಡಿ, ನಮ್ ಆಕ್ಚುಲಿ ನಮ್ಮ ಚಾನಲ್ಲೇ Bombat Kannadiga YouTube ಚಾನಲ್ಲೇ ಸುಮಾರು ಒಂದು ಎಂಟು ಎಪಿಸೋಡ್ಗಳು ನಾವು ಮಾಡಿದ್ದೀವಿ. ಅದರಲ್ಲಿ ನಮ್ಗೆ ಯಾವುದೇ ತರದ್ದು ಕುಂದುಕೊರತೆಗಳು ನಮ್ಗೆ ಅನ್ಸಿಲ್ಲ. ಮತ್ತೆ ಅನ್ನದಾನದ ಬಗ್ಗೆ ಬಂದ್ರೆ ಅನ್ನದಾನ ಕೂಡ ನಾವು ಹೋಗಿ ಆ ಜಾಗದಲ್ಲಿ ಕುತ್ಕೊಂಡು ಊಟ ಮಾಡಿದೀವಿ, ನಮ್ಗೂ ಯಾ ಯಾವ್ದು ಆ ಥರ ಅನ್ಸಿಲ್ಲ, ಓಪನ್ ಆಗಿ ಹೇಳ್ತೀವಿ ಬೇಕಾರೆ. ಮತ್ತೆ ಇನ್ನೊಂದು ಹೇಳ್ಬೇಕಾದ್ರೆ ಭಕ್ತಾದಿಗಳು ಇಲ್ಲಿ ಯಾರಾದ್ರೂ ಬಂದ್ರೆ ನಾವು ಕೇಳ್ತೀವಿ, ಇಲ್ಲಿ ಬಂದು ಏನ್ ಪರಿಹಾರ ಆಯ್ತು ನಿಮ್ಗೆ ಅಂತ ಕೇಳ್ತೀವಿ ಹೊರತು ಅವ್ರ ಕೈಲಿ ಬಲವಂತವಾಗಿ ಹೇಳ್ಸೋದು. ಇವಾಗ ಭಕ್ತಾದಿಗಳೇನು ಒಬ್ರೋ ಇಬ್ರೋ ಆದ್ರೆ ಬಿಡಿ, ದೇವಸ್ಥಾನದಲ್ಲಿ ಕರ್ಸಿದ್ರೆ ಇಲ್ಲ ನಾವು ಚಾನಲ್ ಕರ್ಸ್ಬಿಟ್ಟು ಮಾತಾಡ್ಸ್ಬೋದು ಅಂತ ಹೇಳ್ಬೋದು. ಸಾವಿರ ಒಂದ್ ದಿವಸಕ್ಕೆ ಸಾವಿರ ಇಂದ ಒಂದ್ ಐದ್ ಸಾವಿರ ಜನ ಭಕ್ತಾದಿಗಳು ಮಾತಾಡ್ಸ ಮಾತಾಡ್ಸಿದ್ರು ರೆಡಿ ಇದ್ದಾರೆ. ಪೇಷನ್ಸ್ ಇರ್ಬೇಕು ಅದ್ರ ಚಾನಲ್ ಅವ್ರಿಗೆ. ಐದ್ ಸಾವಿರದಿಂದ ಹತ್ತು ಸಾವಿರ ಜನ ಬರ್ತಾರೆ ಇಲ್ಲಿ ಭಕ್ತಾದಿಗಳು. ಅದ್ರಲ್ಲಿ ಐದ್ ಸಾವಿರ ಜನ ಮಾತಾಡ್ಸಿದ್ರು ಅವ್ರ ಕಷ್ಟಗಳೇನು ಅಂತ ಅವ್ರು ಹೇಳಕ್ ರೆಡಿ ಇದ್ದಾರೆ, ಏನ್ ಪರಿಹಾರ ಆಯ್ತು ಅಂತ ಹೇಳಕ್ಕೂ ರೆಡಿ ಇದ್ದಾರೆ. ಅಂತದ್ರಲ್ಲಿ ಯಾರು ಇವಾಗ ಎಕ್ಸಾಂಪಲ್ ನಮ್ಮ ಕಸಿನ್ಸ್ ಚಾನಲ್ ಅವರೇನೆ ಈ ತರ ವಿಡಿಯೋ ಮಾಡ್ಬೇಕಾದ್ರೆ ಹಿಂದೆಯಿಂದ ಬಂದು ಆ ಹುಡುಗ ಈ ತರ ಹಿಂದೆಯಿಂದ ತೋರ್ಸೋದು ಅದು ಕರೆಕ್ಟ್ ಅಲ್ಲ. ಮತ್ತೆ ನೀವ್ ನೀವಿಲ್ಲಿ ಮಾತಾಡ್ಬೇಕಾದ್ರೆ ಪಕ್ಕದಲ್ಲಿ ನಿಂತ್ಕೊಂಡು ಕೊಟ್ಟಿರೋದು ಅದು ಕರೆಕ್ಟ್ ಅಲ್ಲ. ಮತ್ತೆ ಇನ್ನೊಂದು ಅಡಿ ಊಟದ ವ್ಯವಸ್ಥೆಯಲ್ಲಿ ಬಂದು ಅನ್ನದಾನದ ಹತ್ರ ಬಂದು ನೀರ್ ಬಾಟ್ಲ್ನ ನೀ ದುಡ್ಡು ಕೊಟ್ಟು ತಗೊಂಡೆ, ಪ್ಲೇಟ್ ದುಡ್ಡು ಕೊಟ್ಟು ತಗೊಂಡೆ ಅನ್ನೋದು ಅದು ಸರಿ ಇಲ್ಲ. ಏನಕ್ಕಂದ್ರೆ ಇವಾಗ ಸಾವಿರಾರು ಜಾಗ ಸಾವಿರಾರು ಜನ ಚಾನಲ್ ಅವರು ಬಂದು ಇಲ್ಲಿ ವಿಡಿಯೋ ಮಾಡಿ ಯಾವ್ದೂ ಕುಂದುಕೊರತೆ ಕಾಣಿಸದೇ ಇರೋ ಮೇಲೆ ಆ ಒಬ್ಬ ಹುಡುಗಂಗ್ ಮಾತ್ರ ಏನಕ್ಕೆ ಈ ತರ ಕಾಣಿಸ್ತು ಅಂತ ಅದೊಂದು ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕೆ ಏನ್ ಹೇಳಕ್ಕೆ ಬಯಸ್ತಾರ ಗುರುಗಳೇ?
ಸರ್, ಇದು ನಮ್ಮ ಧರ್ಮದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಏನಂದ್ರೆ ಒಗ್ಗಟ್ಟಿಲ್ಲ, ಮೇನು ಒಗ್ಗಟ್ಟಿಲ್ಲ. ಯಾವುದೋ ಒಂದು ಕ್ಷೇತ್ರ ಬೆಳೀತಾ ಐತೆ, ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ, ಕೈ ಕೈ ಜೋಡ್ಸೋಣ ಅನ್ನೋದಿಲ್ಲ. ಅವನು ಬೆಳೆದು ಬಿಡ್ತಾನೆ, ಅವನ ಹೆಸರು ಮಾಡ್ಬಿಡ್ತಾನೆ, ಅವನೇನೋ ಮಾಡ್ಬಿಡ್ತಾವನೆ, ಇದು ಮನುಷ್ಯನ ಮೈಂಡ್ ಸೆಟ್. ಅದು ಅನ್ಯ ಧರ್ಮಗಳಲ್ಲಿಲ್ಲ. ಇವಾಗ ನೀವು ಮುಸ್ಲಿಮ್ಸ್ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು ನೋಡ್ಬೋದು, ಅವರೆಲ್ಲ ಒಂದು ಒಗ್ಗಟ್ಟು.
ಒಗ್ಗಟ್ಟವರು. ಯಾರೋ ಒಬ್ರು ಬೆಳಿಲಿ, ನಮ್ಮನ್ನು ಬೆಳಿತಾನೆ ಬಿಡಪ್ಪ, ನಮ್ಮ ನಮ್ಮ ಒಂದು ಧರ್ಮ ಬೆಳೀತದೆ ಬಿಡಪ್ಪ ಅಂತಾರೆ ಹೊರತು ಅವನೊಬ್ಬನೇ ಬೆಳೆದ್ಬಿಟ್ಟು ಅಂತ ಅನ್ನಲ್ಲ. ನಮ್ಮ ಧರ್ಮದಲ್ಲಿ ಈ ತರ ಸಮಸ್ಯೆ ಇಲ್ಲ. ಇದು ಯಾರೋ ಒಬ್ರು ಚೂ ಬಿಟ್ಟಿರ್ತಾರೆ, ಏನೋ ಒಂದಷ್ಟು ಕೊಟ್ಟು ಚೂ ಬಿಟ್ಟಿರ್ತಾರೆ, ಕ್ಷೇತ್ರದಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಅಪಪ್ರಚಾರ ಮಾಡ್ಕೊಂಬಪ್ಪ ಮಾಡಪ್ಪ ಅಂತ. ಆ ಹುಡುಗ ಬಂದ್ಬಿಟ್ಟು ಬರೀ ನೆಗೆಟಿವ್ಸ್ ಅದು ಇದು ತೋರ್ಸವನೇ ಹೊರತು ಕ್ಷೇತ್ರದಲ್ಲಿ ನಡೆಯಂತ ಒಂದು ಸಮಸ್ಯೆ ಇದನ್ನ ತೋರಿಸಿಲ್ಲ ಅವನು.
ಇಲ್ಲ, ನಾವು ಆ- ಆ ವಿಡಿಯೋ ನೋಡಿದೀವಿ. ಆ ಹುಡುಗ ಬಂದು ಯಾವ ಭಕ್ತಾದಿಗಳ ಹತ್ರ ಮಾತಾಡ್ಸಿಲ್ಲ.
ನೋಡ್ರಿ, ಅವನು ಮಾತಾಡ್ಸ ಅವು ಭಕ್ತಾದಿಗಳು ನಮಗೆ ಒಳ್ಳೇದಾಗೈತೆ ಅನ್ನೋರ್ನ ಹಂಗೆ ಕಟ್ ಮಾಡವನು ಅವನು.
ಹೌದೌದು.
ಅದೇ ಹಂಗೆ ಕಟ್ ಮಾಡ್ಬಿಟ್ಟು ಬೇರೆ ಅದನ್ನ ಹೊಸ್ದಾಗ್ ಬಂದ್ರನ್ನ ಮಾತಾಡ್ಸವನೆ. ನಾನು ನೀವು ಯಾವ ಯಾವ ಚಾನಲ್ ಅನ್ನ ಬರ್ಲಿ, ಯಾರನ್ನ ಬರ್ಲಿ, ನಾನು ಯಾರನ್ನೂ ಪರಿಚಯ ಮಾಡ್ಸಲ್ಲ. ಅವ್ರಿಗೆ ಯಾರನ್ನ ಬೇಕೋ ಭಕ್ತಾದಿಗಳು ಕೇಳ್ಕೊಂಡು ಹೋಗ್ಬಿಟ್ಟು, ನಾನು ಇಲ್ಲೇ ಇರ್ತೀನಿ, ಆಫೀಸಲ್ಲಿ ಇರ್ತೀನಿ, ಅವ್ರಿಗೆ ಯಾರನ್ನ ಬೇಕೋ ಅವ್ರನ್ನ ಹೋಗಿ ಕೇಳು ಕೇಳ್ಬೋದು. ಅವರು ಯಾರನ್ನ ಕೇಳ್ಬೋದು, ಅವ್ರಿಗೆ ಇಷ್ಟ ಬಂದವ್ರು ಕೇಳ್ಕೊಂಡ್ಲಿ, ಭಕ್ತಾದಿಗಳು ಬಾಯಿಂದನೇ ಕೇಳಲಿ.
ಅಂದ್ರೆ ಇವಾಗ ಆ ಹುಡುಗ ಒಬ್ಬ ಮಾಡಿದ ತಪ್ಪಿಗೆ ಇಡೀ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ ಆಗಿರ್ಬೋದು, ಪೇಪರ್ ಮೀಡಿಯಾ ಆಗಿರ್ಬೋದು, ಸೆಲೆಬ್ರಿಟಿಗಳಾಗಿರ್ಬೋದು, ಇಲ್ಲ ರಾಜಕಾರಣಿಗಳಾಗಿರ್ಬೋದು, ಅಂದ್ರೆ ಎಲ್ಲ ಇಲ್ಲಿ ಬಂದ್ ಅದೆಲ್ಲ ಸುಳ್ಳೇನಾ ಗುರುಗಳೇ?
ಅವರೆಲ್ಲ ಸುಳ್ಳೆ, ಅವ್ರ ಅವರೆಲ್ಲ ಸುಳ್ಳೆ. ಅವರೆಲ್ಲ ಬಂದು ನಾವು ದುಡ್ಡು ಕೊಟ್ಟು ಕರ್ಸ್ಕೊಂಡಿದ್ರು ನಾನು ಅವ್ರನ್ನೆಲ್ಲ.
ಅಲ್ಲ, ಎಷ್ಟ್ ಜನಕ್ಕೆ ಅಂತ ಕರ್ಸ್ಕೊಂತೀರಾ ನೀವು?
ಅದೇ ಇವಾಗ ಇವಾಗ ಅವ್ರು ಅವ್ರು ಹೇಳಿರೋ ಲೆಕ್ಕದಲ್ಲಿ
ಹ್ಮ್ ಅದ್ರಿಂದಲೇ ನಾವ್ ಇವತ್ತು ಬಂದು ಈ ಈ ಎಪಿಸೋಡ್ ಮಾಡಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ಯಾವತ್ತನ ಆಗ್ಲಿ ಬೋಳೋ ನಾಯಿ ಕಚ್ಚಲ್ಲ. ನಮ್ ನಮ್ ಏನ್ ಒಳ್ಳೆತನ ಏನಿದೆ ನಮ್ಗೆ ಗೊತ್ತಿರುತ್ತೆ. ಯಾರೋ ಒಬ್ಬ ಮಾಡಿದ ವಿಷಯಕ್ಕೆ ಪ್ರತಿ ಒಂದಕ್ಕೂ ಕೈ ಬೆರಳು ತೋರಿಸಿ ಅದು ತಪ್ಪದ ತಪ್ಪಾಗುತ್ತೆ.
ಸರ್ ನಾನು ಅಲ್ಲ, ನಾನು ಯಾವ್ದಕ್ಕೂ ಭಯ ಭಯ ನಾನು ಯಾಕೆ ಭಯ ಪಡ್ಬೇಕು?
ಇನ್ನ ಹುಡುಗ ಕಲಿತಾ ಇದ್ದಾನೆ ಅವನು.
ನಾನು ತಪ್ಪು ಮಾಡಿದ್ರೆ ಭಯ ಪಡ್ಬೇಕು. ಇಲ್ಲ ನಾನೇನ್ ಕಾವಿ ಹಾಕೊಂಡು ಏನನ್ನ ಕೆಟ್ಟದ್ ಮಾಡ್ತಾ ಇದೀನ? ಇಲ್ಲ ಇಲ್ಲ, ನನಗ್ ಗೊತ್ತಿರೋದು ಹತ್ತು ಜನ ಕೇಳ್ತಾ ಇದೀನಿ, ನಮ್ಮ ಧರ್ಮ ಬೆಳೆಸ್ತಾ ಇದೀನಿ. ಇಲ್ಲಿ ಸಾವಿರಾರು ಜನಕ್ಕೆ ಅನ್ನ ತಿಂತಾವ್ರೆ. ಈ ಒಂದು ಕ್ಷೇತ್ರ ನಂಬಿಕೊಂಡು ಸುಮಾರು ಅಂದ್ರೆ ಒಂದೂರಿಂದ ಒಂದೂವರೆಯಿಂದ ಎರಡು ಸಾವಿರ ಕುಟುಂಬಗಳು ಜೀವನ ಮಾಡ್ತಾವ್ರೆ. ಇವತ್ತು ಇದು ಚಿಕ್ಕದು ಪುಟ್ಟದೇ ಪುಟ್ಟ ಕ್ಷೇತ್ರ. ಇನ್ ಎರಡು ವರ್ಷಕ್ಕೆ ಜಗತ್ ಪ್ರಸಿದ್ಧಿ ಆಗುತ್ತೆ ಸರ್. ಪ್ರಪಂಚಕ್ಕೆ ನಮ್ಮ ಧರ್ಮದ ಬೆಲೆ ಗೊತ್ತಾಗುತ್ತೆ ಸರ್. ವಿಶ್ವಕ್ಕೆ ಕರ್ನಾಟಕದ ಕರ್ನಾಟಕ ಆಧ್ಯಾತ್ಮಿಕದಲ್ಲಿ ಒಂದನೇ ಸ್ಥಾನ ಬರುತ್ತೆ ಸರ್. ನನಗೆ ಯಾರು ಸಹಕಾರ ಇಲ್ಲ, ನನ್ನ ನನ್ನ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳ ಸಹಕಾರನೇ, ನನಗೆ ಯಾರು ಸಹಕಾರ ಇಲ್ಲ. ನಿಮ್ಮಂತ ಮೀಡಿಯಾ ಮಿತ್ರರು ಒಂದು ಸೋಷಿಯಲ್ ಮೀಡಿಯಾದಿಂದ ಹಾಗೂ ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತ ಸಹಕಾರ ನನಗೆ ಬಲ. ಅವರೇ ಎಲ್ಲ ನನಗೆ ಹಿಂದೆ ನಿಂತ್ಕೊಂಡು ನನಗೆ ಬೆನ್ತಟ್ಟಿ ಮಾಡಿಸ್ತಾ ಅವ್ರೆ, ಮಾಡ್ತಾ ಇದ್ದೀನಿ ನಾನು. ನನ್ನ ಪ್ರಾಣ ಇರೋ ತನಕ ಅವ್ರ ಸೇವೆ ಮಾಡ್ತೀನಿ. ನನ್ನ ಜೀವನದಲ್ಲಿ ಒಂದೇ ಆಸೆ, ನನ್ನ ತಾಯಿನ ಇನ್ನೂರ ಐವತ್ತೆರಡು ವಿಗ್ರಹದ ಕುಂಭಾಭಿಷೇಕದಲ್ಲಿ ಅವಳ ತಲೆ ಮೇಲೆ ನೀರು ಹಾಕ್ಬಿಟ್ಟು ಆ ಕ್ಷಣ ಆ ಒಂದು ಜಾಗದಲ್ಲಿ ನಾನು ಪ್ರಾಣ ಹೋದ್ರು ಚಿಂತೆ ಮಾಡಲ್ಲ. ನಂಗೆ ಅವಶ್ಯಕತೆ ಇಲ್ಲ ಪ್ರಾಣ. ನನ್ನ ಪ್ರಾಣಕ್ಕೆ ಆಸೆ ಪಡೋಣಂತಲ್ಲ, ನನಗೆ ಯಾವುದು ಬೇಕಾಗಿಲ್ಲ, ನನ್ನ ಗುರಿ ಮುಟ್ಟಬೇಕಷ್ಟೇ ನಾನು.
ಸರ್
ಇದಕ್ಕೋಸ್ಕರ ನಾನು ಒದ್ದಾಡ್ತಾ ಇರೋದು. ಇಂಥವು ಸಾವಿರ ಬರ್ ನಾನು ಫೇಸ್ ಮಾಡ್ತೀನಿ. ನಾನು ಯಾವನ್ಗೂ ತಲೆ ಕೆಡಿಸ್ಕೊಳ್ಳ. ನಾನು ಮನೆ ಮಠನೇ ಮಾರಾಟಕ್ಕೆ ಇಟ್ಟು ಇಟ್ಟು ನಾನು ಒಂದು ಈ ದೇವಸ್ಥಾನ ಮಾಡಬೇಕು, ಅಮ್ಮನ ವಿಗ್ರಹ ಪ್ರಪಂಚಕ್ಕೆ ತೋರ್ಸ್ಬೇಕಂತೇಳಿ ನನ್ನ ಮನೆ ಮಠ ಜಮೀನು ಆಸ್ತಿ ಎಲ್ಲ ಮಾರಾಟಕ್ಕೆ ಇಟ್ಟು ಇಟ್ರು ಅಂತ ನಾನು ಇಂಥವಕ್ಕೆಲ್ಲ ಭಯ ಪಡ್ತೀನಿ ನಾನು.
ಯಾವುದೇ ಕಾರಣಕ್ಕೂ ಭಯ ಪಡಲ್ಲ
ಗುರುಗಳೇ. ಆ ಹುಡ್ಗ ಏನೋ ಬೈ ಮಿಸ್ಟೇಕ್ ತಪ್ಪು ಮಾಡಿರ್ಬೋದು ಅಂತ ಅನ್ಸುತ್ತೆ. ಅವ್ ಅದು ಅದ್ರ ಪ್ರಜ್ಞೆ ಪ್ರಜ್ಞೆ ಮತ್ತೆ ಬರುತ್ತೆ ಅವನಿಗೆ, ಈ ತರ ತಪ್ಪು ಮಾಡಿದೆ ಅಂತ ಅನ್ಸ್ಬೋದು. ಅವನು ಒಬ್ಬ ತಾಯಿ ಮಗನೇ, ಆ kateramma ತಾಯಿ ಮಗನೇ, ಅವನು ಆ ಭಕ್ತಾನೆ. ಆ ಹುಡುಗಂಗೆ ಏನ್ ಹೇಳಕ್ ಬಯಸ್ತೀರಾ ಗುರುಗಳೇ?
ಸರ್. ನನ್ನ ಕೋಪದಲ್ಲಿ ಏನೋ ಬೈದ್, ಯಾಕಂದ್ರೆ ನನ್ನ ನನ್ನ ಮನಸ್ಸಿಗೆ ಆ ತರ ನೋವು, ನನ್ ನನ್ನನ್ನ ನನ್ನನ್ನ ಡೈರೆಕ್ಟ್ ಆಗಿ ಬಂದು ಅವ್ನು ಕೆಟ್ಟ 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 ಮಾತುಗಳೆಲ್ಲ ನನ್ನ ಬೈದು ನನ್ನ ನನ್ನ ಅಪಪ್ರಚಾರ ಅಪಪ್ರಚಾರ ಮಾಡೋದು ನಾನು ನೋವು ತಿಂತಿರಲಿಲ್ಲ. ನಾನು ಎಷ್ಟೋ ಇಷ್ಟಪಟ್ಟು ಕಷ್ಟಪಟ್ಟು ಈ ಒಂದು ಸಂಸ್ಥಾನ ನಿರ್ಮಾಣ ಮಾಡ್ತಾರಂಥದ್ದು. ನಮ್ಮ ಪೂರ್ವಿಕರ ಕಾಲದಿಂದನೂ ಇದು ಒಂದು ಎಲೆ ಮರೆ ಕಾಯಿ ತರ ಇತ್ತು. ಇದನ್ನ ಪ್ರಪಂಚಕ್ಕೆ ತೋರಿಸ್ತಾ ಇರೋಂಥದ್ದು ಈಗ ನಾನು ಮಾಡ್ತಾರಂತ ಒಂದು ಅದು ಒಂದು ಪ್ರಾಜೆಕ್ಟ್ ಏನೈತೆ, ಆ ಪ್ರಾಜೆಕ್ಟ್ ಎಷ್ಟೋ ಆಸೆ ಪಟ್ಟು ಮಾಡ್ತಾರಂತ ನನ್ನ ಗುರಿ ಅದು. ಇದಕ್ಕೆ ಯಾ ಇದಕ್ಕೆ ಅವನು ಬಂದು ಕೆಟ್ಟ ಹೆಸರು ಮಾಡ್ಬಿಟ್ಟಲ್ಲ ಒಂದು ಇದ್ರ ಮೇಲೆ ನಾನು ಅವನಿಗೆ ನನ್ನ ನನಗೆ ಬೇಜಾರಾಗುತ್ತೆ, ಆ ತರ ಬೈದ್ಬಿಟ್ಟಿದ್ದೀನಿ. ಆ ಮುಂದೆ ಯಾವುದೇ ರೀತಿ ಈ ತರ ಒಂದು ನಮ್ಮ ದೇವಸ್ಥಾನ ಅಂತಲ್ಲ, ಯಾವುದೇ ದೇವಸ್ಥಾನ ಅದು ಹಿಂದೂ ದೇವಸ್ಥಾನನೇ. ಯಾವೊಂದು ದೇವ ಚಿಕ್ಕ ಪುಟ್ಟ ದೇವಸ್ಥಾನ ಆದ್ರೂ ಅದು ನಮ್ಮ ಧರ್ಮದ್ದೇ. ನಮ್ಮ ಧರ್ಮದ ಬಗ್ಗೆ ಯಾವುದೇ ರೀತಿ ಕೆಟ್ಟದಾಗಿ ಮಾತಾಡಬಾರ್ದು ಅಷ್ಟೇ. ನಿಮ್ಗೆ ಶಕ್ತಿ ಆಯ್ತಾ ಸಹಾಯ ಮಾಡಿ ಸರ್. ನಾನು ಯಾರು ದುಡ್ಡು ಕೇಳಲ್ಲ. ನಿಮ್ ಪ್ರೀತಿ ಆಯ್ತಾ ಕೈ ಚಾ ಕೊಡಿ, ಕೈ ಚಾಚಿ ತಗೊಂತೀನಿ, ಎರಡು ಕೈಯಿಂದ ಎರಡು ಕೈ ಚಾಚಿ ತಗೊಂತೀನಿ ಪ್ರೀತಿಯಿಂದ ಕೊಟ್ರೆ. ನಾನು ನಾನು ಯಾರು ಬಲಂತ ಮಾಡಿ ಪ್ರೆಸರ್ ಮಾಡಿ ಕಿತ್ಕೊಳಲ್ಲ ನಾನು. ಇಲ್ಲಿ ನೂರೈವತ್ತು ರೂಪಾಯಿ ಕಾಯಿ ತಗೊಂತೀರಿ ಸರ್, ನಿಜನೇ ತಗೊಂತಾ ಇರೋದು. ಏನ್ ತಗೊಂತಾ ಇದೀನಿ ನಾನು? ಏನ್ ತಗೊಂತಾ ಇದೀನಿ? ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ತಗೊಂತಾ ಇದ್ದೀನಿ. ಅವ್ರು ಪ್ರೀತಿಯಿಂದ ಕೊಟ್ಟು ತಗೊಂತಾರೆ ಸರ್. ಇಲ್ಲಿ ಕೊಡೋ ಕಾಯಿಗೆ ನೈಟ್ ಎಲ್ಲ ಬಂದು ಕ್ಯೂಲ್ಲಿ ನಿಂತ್ಕೊಂಡು ತಗೊಂತಾರೆ ಸರ್ ಭಕ್ತಾದಿಗಳು. ಅಷ್ಟು ಇಷ್ಟಪಟ್ಟು ಬರ್ತಾರೆ ಇಲ್ಲಿ, ನಂಬಿಕೆಯಿಂದ ಬರ್ತಾರೆ ಸರ್.
ಹೌದು, ಅಷ್ಟು ಸತ್ಯ ಇಲ್ಲ ಅಂದ್ರೆ ಯಾರು ಬರ್ತಾರೆ ಗುರುಗಳೇ? ಹೌದೌದು
ಸರ್ ಆ ಸುಡು ಈಗ ಈಗಿರುವಂತ ಟೆಂಪರೇಚರ್ ಅಲ್ಲಿ ಮನೆಯಿಂದ ಆಚೆಗೆ ಬರೋದಕ್ಕೆ ಆಗಲ್ಲ. ನನ್ ನನ್ ನಾನು ಹೇಳ್ತೀನಿ, ಈ ರೂಮಿಂದ ಆಚೆ ಹೋಗಲ್ಲ, ನನ್ನಿಂದ ಫ್ಯಾನ್ ಆಚೆ ಹೋಗಲ್ಲ ನಾನು. ಅಷ್ಟು ಬಿಸಿ, ಅಷ್ಟು ಬಿಸಿಯಲ್ಲಿ ಪಾಪ ಆ ಒಂದು ಮರಕ್ಕೆ ಪ್ರದರ್ಶನ ಮಾಡ್ತಾ ಇರ್ತಾರಂದ್ರೆ ಅವ್ರು ಏನಕ್ಕೆ ಮಾಡ್ತಾರೆ? ನಂಬಿಕೆಯಿಂದ ಮಾಡ್ತಾರೆ. ಆ ನಂಬಿಕೆ ಮೇಲೆ ಹೊಡೆತ ಹೊಡೆದಂಗ ಆಗುತ್ತೀವೆಲ್ಲ.
ಹೌದು, ಅವ್ರ ಕಷ್ಟ ಅವ್ರ ಕಷ್ಟದ ಮೇಲೆ ಹೊಡೆದಂಗ ಆಗುತ್ತೆ.
ಮಾಡಬಾರ್ದು,
ಅವ್ರ ಕಷ್ಟಗಳು ಪರಿಹಾರ ಮಾಡ್ಕೊಂತ ಇದಾರೆ.
ಮಾಡಬಾರ್ದು. ಹೌದು, ಮಾಡ್ಬಾರ್ದು ಯಾವುದೇ ಕಾರಣಕ್ಕೂ.
ಹೌದೌದು
ನಮ್ಮ ಧರ್ಮದ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡಿದಾಗ ಬೇರೆಯವನಿಗೆ ನಾವು ದಾರಿ ಕೊಟ್ಟಂಗ ಆಗುತ್ತೆ ಸರ್. ಏನೇ ಇರ್ಲಿ ಏನೇ ಇರ್ಲಿ ಮಾತಾಡ್ಬೇಕು ಕುತ್ಕೊಂಡು.
ಹೌದೌದು.
ನೀವ್ ಮಾಡ್ತಾ ಇರೋದು ಏನ್ ಮಾಡ್ತಾ ಇದೀರಾ ಸರ್? ಈಗ ನೂರು ರೂಪಾಯಿ ತಗೊಂತಾರಲ್ಲ, ಇದೇನ್ ಮಾಡ ಕೇಳಿಕ್ಕೆ ಆ ಉತ್ತರ ಕೊಡೋಣ. ಯಾಕೆ ಒಂದು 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 ಕ್ಷೇತ್ರದ ಬಗ್ಗೆ ಯಾಕೆ ಅಪಪ್ರಚಾರ ಮಾಡ್ತಾರಾ? ನಾವೇ ನಮ್ಮ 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 ಮರ್ಯಾದೆ ನಾವೇ ಕಳ್ಕೊಂಡಂಗ ಆಗುತ್ತೀವೆಲ್ಲ. ಮಾಡಬಾರ್ದು ಯಾವುದೇ ಕಾರಣಕ್ಕೆ, ಯಾವುದೇ ಒಂದು ಇದ್ರಲ್ಲೂ ಸಹಿತ ನಾವು ಮಾಡಬಾರ್ದು. ನಾನು ಸಿದ್ಧಗಂಗಾ ಮಠದಲ್ಲಿ ಓದಿದ್ದೀನಿ ಅಂತಂತ, ಸಿದ್ಧಗಂಗಾ ಮಠದಲ್ಲಿ ಈ ತರ ಎಲ್ಲ ಹೇಳ್ಕೊಡ್ತಾರ, ನಿನ್ ಮಾಡಪ್ಪ ಈ ತರ ಹೋಗ್ಬಿಟ್ಟು ಇದೆಲ್ಲ ನಮ್ಮ ಧರ್ಮದ ಬಗ್ಗೆ ಕೆಟ್ಟದ ಅಂತ ಮಹಾನ್ ಗುರುಗಳವರು.
ನಡೆದಾ ನಡೆದಾಡೋ ದೇವ್ರು ಅಂತ ಹೇಳೋ ಅವ್ರಿಗೆ ಹೆಸರು. ಅಂತ ಒಂದು ಕ್ಷೇತ್ರದಲ್ಲಿ, ಅಂತ ಒಂದು ಪುಣ್ಯ ಪುಣ್ಯ ಜಾಗದಲ್ಲಿ ಓದಿ ನೀನು, ನಾನು ಅಂತ ಜಾಗದಲ್ಲಿ ಓದಿದ್ದೀನಿ ಅಂತ ಹೇಳ್ದಲ್ಲ, ಹೇಳ್ತಾನಲ್ಲ ಅವನು, ಅಂತ ಜಾಗದಲ್ಲಿ ಓದಿರೋಂತ ಈ ತರ ಕೆಟ್ಟ ಬುದ್ಧಿ ಯಾಕೆ ನಿನ್ಗೆ? ನಮ್ಮ ಧರ್ಮದ ಬಗ್ಗೆ ನೀನ್ ಕೆಟ್ಟದಾಗ ಮಾತಾಡೋದಕ್ಕೆ ಹ ಏನ್ ತಪ್ಪು? ಏನ್ ನಮ್ಮ ಕ್ಷೇತ್ರದಲ್ಲಿ ಏನ್ ತಪ್ಪಾಯ್ತು ನೀನ್ ನಮ್ಮ ಕ್ಷೇತ್ರದ ಬಗ್ಗೆ ತಪ್ಪದಾಗಿ ತಪ್ಪಾಗಿ ಅಪಪ್ರಚಾರ ಮಾಡೋದಕ್ಕೆ ನೀನ್ ನಿರ್ಧಾರ ಮಾಡ್ಕೊಂಡೆ?
ಇಲ್ಲ, ಆ ತರನೇ ಕ್ಷೇತ್ರಗಳಿದಾವೆ, ಅದನ್ನ ಆಯ್ಕೆ ಮಾಡ್ಕೊಬೇಕಾಗಿತ್ತು.
ಇಲ್ಲಿ ಇಲ್ಲಿ ಆಯ್ತು, ನೀವು ಹುಡ್ಕೋ, ನೀನು ಹೋಗಿ ಮಾಡು.
ಇಲ್ಲಿ ಹೌದು, ಇಲ್ಲಿ
ನಮ್ಮ ಕ್ಷೇತ್ರದಲ್ಲಿ ನಿಂಗೆ ಏನ್ ತಪ್ಪು ಕಾಣಿಸ್ತಿ? ಎಷ್ಟೋ ನೂರಾರು ಜನ ಬರ್ತಾರೆ ಯೂಟ್ಯೂಬರ್ಸ್, ಅವರವರವರೇ ಮಾಡ್ಕೊಂಡು ಹೋಗ್ತಾರೆ. ಯೂಟ್ಯೂಬರ್ಸ್ಗೆಲ್ಲ ದುಡ್ಡು ಕೊಟ್ಬಿಟ್ಟು ಪ್ರಮೋಷನ್ ಮಾಡಿಸ್ತೀವಿ. ಯೂಟ್ಯೂಬರ್ಸ್ ನಾವ್ ಎಷ್ಟು ಲಕ್ಷಗಳು ಕೊಡ್ಬೇಕು ಇಷ್ಟೆಲ್ಲ ಪ್ರಮೋಷನ್ ಮಾಡಿಸ್ಬೇಕಾದ್ರೆ? ಎಲ್ಲಿಂದ ತರೋಣ ದುಡ್ಡು? ನಮ್ಗೆ ಇಲ್ಲಿ ನಾವೇ ಹಾಕೊಂಡು ತಿಂತಾ ಇದೀವಿ. ಅಲ್ಲಿಗೆ ಎಲ್ರು ದುಡ್ಡು ತಗೊಂಡ್ ಮಾಡೋದು, ನೀನ್ ದುಡ್ಡು ತಗೊಂಡಿರ ಮಾಡ್ತೀಯಾ? ಹ ಬೇಕು ಅಂತ ನಾನೇ ಕೇಳಿನಲ್ಲ, ನಾನೇ ಕೂಡ ಈ ಒಂದು ಕ್ಷೇತ್ರದ ಬಗ್ಗೆ ಯಾಕೆ ಅಪಪ್ರಚಾರ ಮಾಡೋದು ನೀವು? ಯಾವುದೇ ಅಂದಾಗ್ಲಿ ದುಡ್ಡಿಂದ ಅಳಿಬಾರ್ದು. ನಾನಾಗ್ಲಿ ನೀವಾಗ್ಲಿ ಯಾರೇ ಆಗ್ಲಿ ದುಡ್ಡಿಂದ ಅಳೆದಾಗಲೇ ನಮ್ಗೆ ಬೆಲೆ ಕಮ್ಮಿ ಆಗೋದು. ನಮ್ಮ ಮನೆ ಬಗ್ಗೆ ನಾವೇ ಮಾತಾಡಿದಾಗ ಪಕ್ಕದ ಮನೆ ನಾವು ದಾರಿ ಕೊಟ್ಟಂಗಾಗುತ್ತೆ. ನಮ್ಮ ಧರ್ಮದ ಬಗ್ಗೆ ನಮಗೇನೆ ಬೆಲೆ ಇಲ್ದಂಗ ಆಗುತ್ತೆ. ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಆ ತರ ಮಾಡಬಾರ್ದು. ಕ್ಷೇತ್ರ ಒಂದು ಕ್ಷೇತ್ರ ಶಕ್ತಿ ಆಯ್ತಾ, ಬೆಂತ್ ಹಿಂದೆ ನಿಂತ್ಕೊಂಡು ಬೆಳೆಸೋದಕ್ಕೆ ಸಹಾಯ ಮಾಡ್ಬೇಕು ಹೊರತು ಅದನ್ನ ಕಾಲಿಡ್ಕೊಂಡು ಎಲ್ಲಕ್ಕೆ ಸಹಾಯ ಮಾಡಬಾರ್ದು. ಅಂದ್ರೆ ನೀನ್ ನಿನ್ನಂತವ್ರು ನೀನ್ ಸಾವಿರ ಜನ ಬಂದ್ರು ಸಹಿತ ನಾನು ಭಯ ಪಡಲ್ಲ. ಸೆಕೆಂಡ್ರಿ ಅದು ಬಿಡು, ಇನ್ನು ಸಾವಿರ ಲಕ್ಷ ಜನ ಬಂದ್ರು ಭಯ ಪಡಲ್ಲ. ಮಾಡೋ ಕೆಪಾಸಿಟಿ ಐತೆ. ನನ್ನ ನನ್ನ ನನ್ನಿಂದೆ ಈ ಈ ಇಡೀ ಒಂದು ಭೂಮಂಡಲನೇ ಕಾಯಂತ ಒಂದು ಶಕ್ತಿ ನನ್ನ ಹಿಂದೆ ಐತೆ. ನನ್ನ ತಾಯಿ ನನ್ನ ಹಿಂದೆ ಇದ್ಕೊಂಡು ನನ್ನ ಕೈಲಿ ಮಾಡಿಸ್ಕೊಂತಾಳೆ. ಇಲ್ಲ ಅಂದ್ರೆ ನಾನು ಇಷ್ಟು ಧೈರ್ಯವಾಗಿ ಏನು ಇಲ್ದಿದ ಒಂದು ಜೋಪಲ್ಲಿ ಹತ್ತು ಪೈಸಾ ಇಲ್ದ ಒಂದು ಹತ್ತು ಪೈಸಾ ಇಲ್ದಿರ ಈ ಒಂದು ಮಹತ್ ಕಾರ್ಯಕ್ಕೆ ನನ್ನ ಕೈ ಹಿಡಿತಿರ್ಲಿಲ್ಲ. ನನ್ನಿಂದೆ ಅವಳ ಅವಳೇನ ಬಲದ ಮೇಲೇನೆ, ಒಂದು ಭರವಸೆ ಮೇಲೇನೆ, ನಂಬಿಕೆ ಮೇಲೆ ನನ್ ಕಾಲಿಟ್ಟಿದ್ದ. ಅದೇ ನನ್ನ ನಂಬಿಕೆನ ಅವಳು ಮೋಸ ಮಾಡಿ, ನನ್ನ ನಂಬಿಕೆಗೆ ಅವಳು ಮೋಸ ಮಾಡಿಲ್ಲ. ನಾನು ಇದ್ದೀನಿ ಅಂತ ಮಾಡಿಸ್ತಾವಳೆ ಸರ್. ಯಾವನ್ ಸರ್ ಸಾವಿರಾರು ಕೋಟಿ ಒಂದು ಮಾಡ್ಬಿಡ್ಲಿ ಸರ್, ಕೆಲಸ ಆಗಲ್ಲ ಸರ್.
ಕೊನೆಯದಾಗಿ ಆ ಹುಡುಗಂಗೆ ಏನ್ ಹೇಳಕ್ ಬಯಸ್ತೀರಾ ಗುರುಗಳೇ?
ಸರ್ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ತಾಯಿಗೆ ಕಳ್ಳನು ಮಗನೇ, ಒಳ್ಳೆಯವನು ಮಗನೇ, ಸುಳ್ಳನು ಮಗನೇ, ತಾಯಿಗೆ ಎಲ್ಲಾರು ಒಂದೇ. ಅವನೇನೋ ಬುದ್ಧಿ ಗ್ರಹಚಾರ ತಲೆ ಮೇಲೆ ಕುತ್ಕೊಂಡು ಆ ಭಗವಂತ ತಲೆ ಮೇಲೆ ಅವನ ಹೆಗಲ ಮೇಲೆ ಕುತ್ಕೊಂಡು ಅವನ ಕೈಯಲ್ಲಿ ಒಂದು ಕೆಟ್ಟ ಕೆಲಸ ಮಾಡಿಸ್ಬಿಟ್ಟವನೆ. ಅವನಿಗೆ ಮುಂದೆ ತಾಯಿ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಮುಂದೆ ಬೆಳೆಯಂತ ಒಂದು ಒಳ್ಳೆ ದಾರಿ ಕೊಡ್ಲಿ. ಆ ತಾಯಿ ಅನುಗ್ರಹ ಅವನಿಗೂ ಇರ್ಲಿ. ನಮಗೆ ಕೆಟ್ಟದ ಬಯಸೋನು ಸಹಿತ ಅವನ್ ಚೆನ್ನಾಗಿರ್ಲಿ. ನಮ್ಮ ಕ್ಷೇತ್ರದ ಬಗ್ಗೆ ಅವನ ಅಪಪ್ರಚಾರ ಮಾಡಿದ್ರು ಸಹಿತ, ನಮ್ ನಮ್ಮ ಬಗ್ಗೆ ಅವನ ಕೆಟ್ಟದಾಗಿ ಮಾತಾಡೋದು ಸಹಿತ ಭಗವಂತ ಆ ಮಹಾಲಕ್ಷ್ಮಿ ಅನುಗ್ರಹ ಅವನಿಗೂ ಸಿಗ್ಲಿ, ಅವ್ರ ಕುಟುಂಬ ಕುಟುಂಬಕ್ಕೂ ಸಿಗ್ಲಿ.
ಮುಂದೆ ಯಾವುದೇ ಕಾರಣಕ್ಕೂ ಇನ್ನೊಂದು ದೇವಸ್ಥಾನದ ಬಗ್ಗೆ, ಇನ್ನೊಂದು ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡದಿರುವಂತ ಬುದ್ಧಿ ಅವನು ಕೊಡ್ಲಿ ತಾಯಿ. ಇದು ನಮ್ಮದೇ ಅಂತಲ್ಲ, ಧರ್ಮ ಅಂದ ಮೇಲೆ ಎಲ್ಲ ಅದು ನಮ್ದೇ. ನಮ್ಮ ಧರ್ಮದ ಬಗ್ಗೆನೇ ಕೆಟ್ಟದಾಗಿ ಮಾತಾಡದಿರುವಂತ ಒಂದು ಸದ್ಬುದ್ಧಿ ಅವನು ಕೊಡ್ಲಿ ಮಗ. ತಾಯಿ ಅನುಗ್ರಹ ಅವನಿಗಿರ್ಲಿ, ಮುಂದೆ ಚೆನ್ನಾಗಿರ್ಲಿ, ಅವನು ಒಂದು ಒಳ್ಳೆ ಒಳ್ಳೆ ಉನ್ನತಿ ಸ್ಥಾನಕ್ಕೆ ಬರ್ಲಿ.